ಡಿಯರ್ ಫ್ರೆಂಡ್ಸ್, ನಾನು ನಿಮ್ಮ ಪ್ರೀತಿಯ ಕಲೇಶ್. ಸೊ ಈ ಒಂದು ವಿಡಿಯೋದಲ್ಲಿ ಏನು ವಿಚಾರನ ಮಾತಾಡಲಿಕ್ಕೆ ನಾನು ಬಂದಿದ್ದೀನಿ ಅಂತ ಅಂದರೆ, ಬೇಡಿಕೆ ರೇಖೆ ಮತ್ತು ಬೇಡಿಕೆ ನಿಯಮ. ಇದು second P U C ಎಕನಾಮಿಕ್ಸಲ್ಲಿ, micro ಎಕನಾಮಿಕ್ಸಲ್ಲಿ second ಚಾಪ್ಟ್ರಲ್ಲಿ ಬರ್ತಕ್ಕಂಥ ಒಂದು ಟಾಪಿಕ್ ಆಗಿದೆ. ಏನು ಬೇಡಿಕೆ ರೇಖೆ, ಬೇಡಿಕೆ ನಿಯಮ ಅಂದ್ರೇನು? ಸೊ ಇಲ್ಲಿ ಬೇಡಿಕೆ ರೇಖೆ ನೋಡ್ತಾ ಇದ್ರಲ್ಲ, ಇದನ್ನು ಬೇಡಿಕೆ ರೇಖೆ ಅಂತ ಕರಿತೀವಿ. ಸೊ ಯಾಕೆ ಇದು ಸ್ಲೋಪ್ ಡೌನ್ ಆಗಿದೆ? ಸೊ ಸ್ಲೋಪ್ ಡೌನ್ ಆಗಿದೆ ಯಾಕೆ ಅಂದರೆ, ಸೊ ಇಲ್ಲಿ ಬೆಲೆಯನ್ನು ಇಂಡಿಕೇಟ್ ಮಾಡಿದೆ, ಇಲ್ಲಿ ಬೇಡಿಕೆಯನ್ನು ಇಂಡಿಕೇಟ್ ಮಾಡಿದೆ. ಸೊ ಬೆಲೆ ಮತ್ತು ಬೇಡಿಕೆ ಯಾವಾಗಲೂ ಕೂಡ ಆಪೋಸಿಟ್ ಡೈರೆಕ್ಷನನ್ನು ಹೊಂದಿರ್ತವೆ, ವಿರುದ್ಧ ಸಂಬಂಧವನ್ನು, ಆಪೋಸಿಟ್ ಏನೋ ರಿಲೇಷನ್ಶಿಪ್ಪನ್ನು ಹೊಂದಿರ್ತವೆ. ಹಾಗಾಗಿ ಆ, ಏನು ಬೇ ಈ ಬೇಡಿಕೆ ರೇಖೆ ಏನಾಗಿದೆ? ಸ್ಲೋಪ್ ಡೌನ್ ಆಗಿದೆ, ಅಂದರೆ ಇಳಿಮುಖವಾಗಿದೆ. ಎಡದಿಂದ ಬಲಕ್ಕೆ, ಎಡದಿಂದ ಬಲಕ್ಕೆ ಇಳಿಮುಖ ಆಗಿದೆ. ಇನ್ನು ಆ, ಇಲ್ಲಿ ಬೇಡಿಕೆ ಬಿಂಬಕ ಬೇಡಿಕೆ ಬಿಂಬಕದ ಸೂತ್ರವನ್ನು ನಾವು ನೋಡೋದಾದರೆ ಇಲ್ಲಿ ನೋಡ್ಬೋದು. ಬೇಡಿಕೆ ಬಿಂಬಕದ ಸೂತ್ರ X is equal to X is equal to function of P, X is equal to function of P. ಇದು ಬೇಡಿಕೆ ಬಿಂಬಕದ ಸೂತ್ರ. ಇಲ್ಲಿ ಎಕ್ಸ್ ಅನ್ನೋದು ಏನಾಗಿರುತ್ತೆ ಅಂದರೆ ಅವಲಂಬಿ ಚಲಕ. ಎಕ್ಸ್ ಮೀನ್ಸ್ ಬೇಡಿಕೆ, ಬೇಡಿಕೆ, ಎಕ್ಸ್ ಮೀನ್ಸ್ ಬೇಡಿಕೆ, ಪಿ ಮೀನ್ಸ್ ಬೆಲೆ, ಪ್ರೈಸ್, ಪಿ ಬೆಲೆ, ಬೆಲೆ ಆಗಿರುತ್ತೆ. ಸೊ ಇಲ್ಲಿ ಯಾವಾಗಲೂ ಬೇಡಿಕೆ ಏನಾಗಿರುತ್ತೆ ಅಂದರೆ ಅವಲಂಬಿ ಚಲಕ, ಡಿಪೆಂಡೆಡ್ ಡಿಪೆಂಡೆಂಟ್ ವೇರಿಯಬಲ್ ಅಂತ ಕರಿತೀವಿ. ಇನ್ನು ಪಿ ಏನಾಗಿರುತ್ತೆ ಅಂದರೆ ಇಂಡಿಪೆಂಡೆಂಟ್ ವೇರಿಯಬಲ್ಲು. ಸೊ ಏನು ಹಂಗಂದರೆ ಅಂದರೆ ಇಲ್ಲಿ ಬೇಡಿಕೆ ಬೆಲೆಯನ್ನು ಅವಲಂಬಿಸಿರುತ್ತೆ. ಬೇಡಿಕೆ ಪ್ರಮಾಣವನ್ನು ನಾವು ನಿರ್ಧರಿಸುವಾಗ, ಬೇಡಿಕೆ ಪ್ರಮಾಣವನ್ನು ನಿರ್ಧರಿಸುವಾಗ, ಸೊ ಬೇಡಿಕೆ ಪ್ರಮಾಣ ನಿರ್ಧರಿಸುವಾಗ ಬೆಲೆಯನ್ನು ಬೇಡಿಕೆ ಅವಲಂಬಿಸಿರುತ್ತೆ. ಇಲ್ಲಿ ಪಿ ಬೆಲೆಯಲ್ಲಿ ಕ್ಯೂ ಪ್ರಮಾಣದಷ್ಟು ಬೇಡಿಕೆ ಅನ್ನೋದಾದರೆ, ಸೊ ಇಲ್ಲಿ ಏನಾಗಿರುತ್ತೆ? ಎಕ್ಸ್ that means ಬೇಡಿಕೆ, ಬೇಡಿಕೆ ಪ್ರಮಾಣ ಏನಾಗಿರುತ್ತೆ? ಬೆಲೆಯನ್ನು ಅವಲಂಬಿಸಿರುತ್ತೆ. ಬೆಲೆ ಜಾಸ್ತಿ ಆದರೆ ಬೇಡಿಕೆ ಏನಾಗುತ್ತೆ? ಕಡಿಮೆ ಆಗುತ್ತೆ. ಬೆಲೆ ಕಡಿಮೆ ಆದರೆ ಬೇಡಿಕೆ ಏನಾಗುತ್ತೆ? ಜಾಸ್ತಿ ಆಗುತ್ತೆ. ಈ ರೀತಿಯಾಗಿ ಏನಾಗಿದೆ? ಎಕ್ಸ್ ಅನ್ನೋದು ಅಂದರೆ ಬೇಡಿಕೆ ಏನಾಗಿರುತ್ತೆ? ಬೆಲೆ ಮೇಲೆ ಡಿಪೆಂಡೆಂಟ್ ಆಗಿರುತ್ತೆ. ಯಾವಾಗಲೂ ಕೂಡ ಬೆಲೆ ಮತ್ತು ಬೇಡಿಕೆ, ಬೆಲೆ ಮತ್ತು ಬೇಡಿಕೆ ವಿರುದ್ಧ ಸಂಬಂಧವನ್ನು ಹೊಂದಿರೋದನ್ನು ನಾವಿಲ್ಲಿ ಕಾಣ್ಬೋದಾಗಿದೆ. ಇಲ್ಲಿ ಇತರ ಸಂಗತಿಗಳು ಸ್ಥಿರವಾಗಿದ್ದಾಗ ಬೆಲೆ ಮತ್ತು ಬೇಡಿಕೆ ವಿರುದ್ಧ ಸಂಬಂಧವನ್ನು ಹೊಂದಿವೆ. ಇತರ ಸಂಗತಿಗಳು ಅಂದರೆ ಯಾವುವು? ಪೂರಕ ಸರಕುಗಳ ಬೆಲೆ ಆಗಿರ್ಬೋದು, ಬದಲಿ ಸರಕುಗಳ ಬೆಲೆ ಆಗಿರ್ಬೋದು, ಆ, ಈ ರೀತಿ ಆ, ಆದಾಯದಲ್ಲಾದಂಥ ಬದಲಾವಣೆ ಆಗಿರ್ಬೋದು, ಈ ರೀತಿ ಅವೆಲ್ಲವೂ ಕೂಡ ಸ್ಥಿರವಾಗಿರಬೇಕು. ಇಲ್ಲಿ ಬೆಲೆಯಲ್ಲಾಗುವ ಬದಲಾವಣೆಯಿಂದ ಬೇಡಿಕೆಯಲ್ಲಾಗುವಂಥ ಬದಲಾವಣೆಯನ್ನು ಮಾತ್ರ ನಾವಿಲ್ಲಿ ಕನ್ಸಿಡರ್ ಮಾಡ್ತೀವಿ.
ಸೊ ಇತರ ಸಂಗತಿಗಳು ಸ್ಥಿರವಾಗಿದ್ದಾಗ ಬೆಲೆ ಮತ್ತು ಬೇಡಿಕೆ ವಿರುದ್ಧ ಸಂಬಂಧವನ್ನು ಹೊಂದಿರ್ತವೆ. ಆದರೆ ಇಲ್ಲಿ ಆದಾಯ ಮತ್ತು ಬೇಡಿಕೆ ಏನಾಗಿರುತ್ತೆ? ಆದಾಯ ಮತ್ತು ಬೇಡಿಕೆ ನೇರ ಸಂಬಂಧವನ್ನು ಹೊಂದಿರ್ತದೆ. ಅದನ್ನು ನಾನು ನೆಕ್ಸ್ಟ್ ಹೇಳ್ತೀನಿ ನಿಮಗೆ. ಇಲ್ಲಿ ನೀವು ಇಷ್ಟು ತಿಳ್ಕೊಳ್ಳಿ, ಬೇಡಿಕೆ ರೇಖೆ ಮತ್ತು ಬೇಡಿಕೆ ನಿಯಮ ಅಂದ್ರೇನು? ಬೇಡಿಕೆ ನಿಯಮ ಅಂದ್ರೇನು? ಬೇಡಿಕೆ ನಿಯಮ ಅಂದರೆ ಬೆಲೆ ಮತ್ತು ಬೇಡಿಕೆ ಎರಡೂ ಕೂಡ ವಿರುದ್ಧ ಸಂಬಂಧವನ್ನು ಹೊಂದಿರ್ತವೆ. ಬೆಲೆ ಜಾಸ್ತಿ ಆದರೆ ಬೇಡಿಕೆ ಕಡಿಮೆ ಆಗುತ್ತೆ, ಬೆಲೆ ಕಡಿಮೆ ಆದರೆ ಬೇಡಿಕೆ ಏನಾಗುತ್ತೆ? ಜಾಸ್ತಿ ಆಗುತ್ತೆ. ಸೊ ಇದು ಬೇಡಿಕೆ ನಿಯಮ, ಆಯಿತಾ? ಇಲ್ಲಿ ಬೇಡಿಕೆ ಬಿಂಬಕದ ಸೂತ್ರ ಏನು ಹೇಳುತ್ತೆ? X is equal to function of P. So X ಅಂದರೆ ಡಿಮ್ಯಾಂಡು, ಸೊ ಪಿ ಅಂದರೆ ಬೆಲೆ ಅಂತ ಕರಿತೀವಿ. ಇಲ್ಲಿ ಎಕ್ಸ್ ಏನಾಗಿರುತ್ತೆ? ಡಿಪೆಂಡೆಂಟ್ ವೇರಿಯಬಲ್ ಆಗಿರುತ್ತೆ. ಪಿ ಏನಾಗಿರುತ್ತೆ? ಇಂಡಿಪೆಂಡೆಂಟ್ ವೇರಿಯಬಲ್ ಆಗಿರುತ್ತೆ. ಇಲ್ಲಿ ಎಕ್ಸು ಪಿನ ಪಿ ಮೇಲೆ ಡಿಪೆಂಡ್ ಆಗಿರುತ್ತೆ. ಎಕ್ಸು ಎಕ್ಸು ಪಿ ಮೇಲೆ ಡಿಪೆಂಡ್ ಆಗಿರುತ್ತೆ. ಪಿ ಏನಾಗಿರುತ್ತೆ? ಅದು ಇಂಡಿಪೆಂಡೆಂಟ್ ವೇರಿಯಬಲ್, ಹೆಂಗೆ ಬೇಕಾದ್ರೂ ಚೇಂಜ್ ಆಗ್ಬೋದು. ಸೊ ಪಿ ಚೇಂಜ್ ಆದಂಗೆ ಬೇಡಿಕೆ ಕೂಡ ಚೇಂಜ್ ಆಗುತ್ತೆ, ಡಿಪೆ ಏನು ಡಿಮ್ಯಾಂಡ್ ಕೂಡ ಚೇಂಜ್ ಆಗ್ತಾ ಹೋಗುತ್ತೆ. ಇದಿಷ್ಟು ಏನು ಬೇಡಿಕೆ ರೇಖೆ ಮತ್ತು ಬೇಡಿಕೆ ನಿಯಮಕ್ಕೆ ಸಂಬಂಧಪಟ್ಟಂಥದ್ದು. ಇನ್ನು ಬೇಡಿಕೆ ಬಿಂಬಕ ಅಂದರೆ ಏನು? ಬೇಡಿಕೆ ಬಿಂಬಕ ನಾನು ಆಲ್ರೆಡಿ ನಿಮಗೆ ಅಲ್ಲಿ ಹೇಳಿದೆ. ಬಿಂಬೆ ಬೇಡಿಕೆ ಬಿಂಬಕ ಸೂತ್ರ X is equal to function of P, function of P. ಒಂದು ಸರಕಿನ ಬೆಲೆ ಒಂದು ಸರಕಿನ ಬೆಲೆ ಮತ್ತು ಬೇಡಿಕೆಯ ನಡುವಿನ ನಡುವೆ ಇರುವಂಥ ಸಂಬಂಧವನ್ನು ವ್ಯಕ್ತಪಡಿಸುವುದಕ್ಕೆ ಬೇಡಿಕೆ ಬಿಂಬಕ ಅಂತ ಕರಿತೀವಿ. ಸೊ ಇದನ್ನು ಒಂದು ಸೂತ್ರದ ಮೂಲಕ ನಾವಿಲ್ಲಿ ನೋಡ್ಬೋದಾಗಿದೆ. ಇದನ್ನು ನಾವು ಸಾಮಾನ್ಯ ಸರಕುಗಳಿಗೆ ನಾವು ಇಂಪ್ಲಿಮೆಂಟ್ ಮಾಡಿದ್ರೆ ಅಥವಾ ಸಾಮಾನ್ಯ ಸರಕುಗಳ ಬೇಡಿಕೆ ಬೆಲೆ ಮತ್ತು ಬೇಡಿಕೆಗಳನ್ನು ನೋಡೋದಾದರೆ, ಸಾಮಾನ್ಯ ಸರಕುಗಳಿಗೆ ತಗೊಂಡ್ರೆ ಎಕ್ಸಾಂಪಲ್ಲು, ಈಗ ಸಾಮಾನ್ಯ ಸರಕುಗಳ ಬೇಡಿಕೆ ಅನುಭೋಗಿಗಳ ಆದಾಯ ಹೆಚ್ಚಳದೊಂದಿಗೆ, ಇಲ್ಲಿ ನಾನು ಬೆಲೆ ಹೇಳ್ತಿಲ್ಲ, ಆದಾಯ ಆದಾಯ ಈ ಬೆಲೆ ಕಾನ್ಸೆಪ್ಟ್ ಇಲ್ಲಿವರೆಗೂ ಮುಗೀತು, ಇಲ್ಲಿವರೆಗೂ ಮುಗೀತು. ಈಗ ಆದಾಯ ಕಾನ್ಸೆಪ್ಟ್ ತಗೊಳ್ತಾ ಇದ್ದೇನೆ. ಸಾಮಾನ್ಯ ಸರಕುಗಳ ಬೇಡಿಕೆ ಅನುಭೋಗಿಗಳ ಆದಾಯ ಮೇಲೆ ಡಿಪೆಂಡ್ ಆಗಿರುತ್ತೆ. ಸೊ ಪ್ರೈಸ್ ವೇರಿಯೇಷನ್ ಆದರೆ ಅದು ಪ್ರೈಸ್ ಮತ್ತು ಬೇಡಿಕೆ ಮತ್ತು ಪ್ರೈಸ್ ಯಾವಾಗಲೂ ಕೂಡ ಅದು ವಿರುದ್ಧ ಸಂಬಂಧನೇ ಹೊಂದಿರ್ತದೆ. ಪ್ರೈಸ್ ಮತ್ತು ಡಿಮ್ಯಾಂಡ್ ಎರಡೂ ಕೂಡ ಯಾವಾಗಲೂ ವಿರುದ್ಧ ಸಂಬಂಧ ಹೊಂದಿರ್ತವೆ. ಸೊ ಇಲ್ಲಿ ಕಾನ್ಸೆಪ್ಟ್ ನಾನು ಹೇಳ್ತಕ್ಕಂಥದ್ದು ಏನು ಅಂದರೆ, ಆದಾಯ ಮತ್ತು ಬೇಡಿಕೆ ನಡುವಿನ ಸಂಬಂಧವನ್ನು ನಾನು ಹೇಳ್ತಾ ಇದ್ದೀನಿ. ಅನುಭೋಗಿಗಳ ಆದಾಯ ಹೆಚ್ಚಾದೊಂದಿಗೆ ಅಥವಾ ಹೆಚ್ಚಳದೊಂದಿಗೆ ಹೆಚ್ಚು ಬೇಡಿಕೆ ಕೂಡ ಹೆಚ್ಚಳ ಆಗುತ್ತೆ, ಬೇಡಿಕೆ ಕೂಡ ಹೆಚ್ಚಳ ಆಗುತ್ತೆ. ಅನುಭೋಗಿ ಆದಾಯ ಜಾಸ್ತಿ ಆದರೆ ಅವನು ಕೊಂಡ್ಕೊಳ್ಳುವಂಥ ಸರಕುಗಳ ಪ್ರಮಾಣವು ಕೂಡ ಜಾಸ್ತಿ ಆಗ್ತಾ ಹೋಗುತ್ತೆ ಮತ್ತು ಆದಾಯ ಕುಗ್ಗುವಿಕೆಯಿಂದ ಬೇಡಿಕೆಯು ಕೂಡ ಕಡಿಮೆ ಆಗುತ್ತದೆ.
ಆದಾಯ ಕುಗ್ಗುವಿಕೆಯಿಂದ ಬೇಡಿಕೆ ಕೂಡ ಕಡಿಮೆ ಆಗೋದನ್ನು ನಾವಿಲ್ಲಿ ನೋಡ್ಬೋದು. ಇಲ್ಲಿ ಫಾರ್ ಎಕ್ಸಾಂಪಲು ಒಬ್ಬ ಅನುಭೋಗಿ ಒಂದು ನಿರ್ದಿಷ್ಟ ಪ್ರಮಾಣದ ಸರಕುಗಳನ್ನ ಒಂದು ನಿರ್ದಿಷ್ಟ ಆದಾಯದಲ್ಲಿ ಪರ್ಚೇಸ್ ಮಾಡ್ತಾ ಇರ್ತಾನೆ. ಸೊ ಅವನ ಆದಾಯ ಜಾಸ್ತಿ ಆದಾಗ ಏನು ಮಾಡ್ತಾನೆ ಅವನು ಇನ್ನೂ ಅನುಭೋಗ ವೆಚ್ಚಕ್ಕಾಗಿ ವೆಚ್ಚ ಮಾಡುವಂತಹ ವೆಚ್ಚ ಏನಾಗುತ್ತೆ, ಜಾಸ್ತಿ ಆಗುತ್ತೆ. ಏಕೆಂದರೆ ಅವನ ಹತ್ರ ಆದಾಯ ಜಾಸ್ತಿ ಇದೆ. ಈಗ ಇಪ್ಪತ್ತು ರೂಪಾಯಿ ಇದ್ದಾಗ ನಾಲ್ಕು ಮಾವಿನ ಹಣ್ಣು ತೊಗೊಂಡ್ರೆ, ಸೊ ಅವನ ಹತ್ರ ಒಂದು ಮೂವತ್ತು ರೂಪಾಯಿ ನಲ್ವತ್ತು ರೂಪಾಯಿ ಇದ್ದಾಗ ಇನ್ನೂ ಹೆಚ್ಚು ಜಾ ಹೆಚ್ಚು ಜಾಸ್ತಿ ತೊಗೊಳ್ತಾನೆ, ಇನ್ನೂ ಒಂದು ಎರಡು ಮೂರು ಜಾಸ್ತಿ ತೊಗೊಳ್ತಾನೆ. ಈ ರೀತಿ ಆದಾಯ ಜಾಸ್ತಿ ಆದೊಂದಿ ಆದಾಯ ಜಾಸ್ತಿ ಆದರೆ ಸೊ ಬೇಡಿಕೆ ಕೂಡ ಏನಾಗುತ್ತೆ, ಹೆಚ್ಚಾಗುತ್ತೆ. ಆದಾಯ ಕಡಿಮೆ ಆದರೆ ಬೇಡಿಕೆ ಕೂಡ ಕಡಿಮೆ ಆಗುತ್ತೆ. ಆದಾಯ ಮತ್ತು ಬೇಡಿಕೆ ಒಂದೇ ದಿಕ್ಕಿನಲ್ಲಿ ಚಲಿಸುತ್ತವೆ. ಅಂದರೆ ಇವೆರಡೂ ಕೂಡ ನೇರ ಸಂಬಂಧವನ್ನು ಹೊಂದಿವೆ. ಒಂದೇ ದಿಕ್ಕಿನಲ್ಲಿ ಚಲಿಸುತ್ತವೆ, ಇವೆರಡೂ ಕೂಡ ನೇರ ದಿಕ್ಕಿನಲ್ಲಿ ನೇರ ಸಂಬಂಧವನ್ನು ನೇರ ಸಂಬಂಧವನ್ನು ಹೊಂದಿದೆ. ಆದಾಯ ಜಾಸ್ತಿ ಆದರೆ ಬೇಡಿಕೆ ಕೂಡ ಜಾಸ್ತಿ ಆಗುತ್ತೆ. ಒಂದು ಕಡೆ ನಾವು ಆದಾಯವನ್ನು ತೋರಿಸಿದ್ರೆ ಆದಾಯ, ಈ ಕಡೆ ಆದಾಯ, ಈ ಕಡೆ ಬೇಡಿಕೆಯನ್ನು ತೋರಿಸೋದಾದರೆ ಬೇಡಿಕೆ ತೋರಿಸೋದಾದರೆ ಸೊ ಇಲ್ಲಿ ಆದಾಯ ಜಾಸ್ತಿ ಆದಂಗೆ ಜಾಸ್ತಿ ಆದಂಗೆ ಬೇಡಿಕೆ ರೇಖೆ ಹಿಂಗೆ ಸೊ ನೇರವಾಗಿ ಮೇಲ್ಮುಖವಾಗಿ ಚಲಿಸ್ತಾ ಹೋಗುತ್ತೆ. ಆದಾಯ ಜಾಸ್ತಿ ಆದರೆ ಬೇಡಿಕೆ ಜಾಸ್ತಿ ಆಗ್ತಾ ಹೋಗುತ್ತೆ. ಈ ರೀತಿಯಾಗಿ ನಾವು ಕಾಣ್ಬೋದು. ನೆಕ್ಸ್ಟ್ ಹೇಳೋದಾದರೆ ಬೇಡಿಕೆ ರೇಖೆ ಆದಾಯ ಹೆಚ್ಚಳದೊಂದಿಗೆ ಬಲಭಾಗಕ್ಕೆ ಪಲ್ಲಟಗೊಳ್ಳುತ್ತೆ. ಬೇಡಿಕೆ ರೇಖೆ ಹೇಗಿದೆ, ಬೇಡಿಕೆ ರೇಖೆ ಆ ಬಲಭಾಗಕ್ಕೆ, ಇಲ್ಲಿ ನೋಡಿ ಇದು ಬಲಭಾಗ, ಬಲಭಾಗಕ್ಕೆ ಬೇಡಿಕೆ ರೇಖೆ ಬಲಭಾಗ. ಇಲ್ಲಿ ನಾವು ನೋಡ್ತೀವಿ ಈ ಕಡೆ ಶಿಫ್ಟ್ ಆದರೆ ಇದು ಲೆಫ್ಟು, ಲೆಫ್ಟು, ಇದು ಲೆಫ್ಟು, ಈ ಕಡೆ ಶಿಫ್ಟ್ ಆದರೆ ರೈಟು, ರೈಟು ಲೆಫ್ಟು ನೆನ್ಪಿಟ್ಕೊಂಡಿರಬೇಕು, ಕನ್ಫ್ಯೂಸ್ ಆಗುತ್ತೆ. ಇಲ್ಲಿ ಏನಾಗುತ್ತೆ, ಆದಾಯ ಜಾಸ್ತಿ ಆದಾಗ ಬೇಡಿಕೆ ರೇಖೆ ಬಲಭಾಗಕ್ಕೆ ಪಲ್ಲಟಗೊಳ್ಳುತ್ತೆ. ಪ್ರೈಸ್ ಅಷ್ಟೇ ಇದೆ, ಪ್ರೈಸಲ್ಲೇನು ನೋ ಚೇಂಜಸ್, ಪ್ರೈಸಲ್ಲಿ ಯಾವುದೇ ರೀತಿ ಚೇಂಜಸ್ ಆಗಿಲ್ಲ. ಈಗ ಅವನ ಆದಾಯ ಜಾಸ್ತಿ ಆದಾಗ ಏನಾಗುತ್ತೆ, ಬಲಭಾಗಕ್ಕೆ ಪಲ್ಲಟಗೊಳ್ಳುತ್ತೆ. ಈಗ ಮುಂಚೆ ಅವನ ಆದಾಯ ಎಷ್ಟಿರುತ್ತೆ ಅಂದರೆ ಅವನ ಏನು ಬೇಡಿಕೆ ಎಷ್ಟಿರುತ್ತೆ, ಡಿ ಡಿ ಬೇಡಿಕೆ ರೇಖೆ ಮೇಲೆ ಅವನ ಏನು ಬೇಡಿಕೆ ಪ್ರಮಾಣ ಇರ್ತದೆ. ಅಂದರೆ ಅವನು ಓ ಕ್ಯೂ ಪ್ರಮಾಣದಷ್ಟು, ಓ ಕ್ಯೂ ಪ್ರಮಾಣದಷ್ಟು ಇಷ್ಟು ಓ ಕ್ಯೂ ಪ್ರಮಾಣದಷ್ಟು ಸರಕುಗಳನ್ನ ಪರ್ಚೇಸ್ ಮಾಡ್ತಾ ಇರ್ತಾನೆ ಪಿ ಬೆಲೆಯಲ್ಲಿ ಪಿ ಬೆಲೆಯಲ್ಲಿ. ಈಗ ಬೆಲೆಯಲ್ಲಿ ಯಾವುದೇ ರೀತಿ ಬದಲಾವಣೆ ಆಗಲ್ಲ, ಅವನ ಇನ್ಕಮ್ ಜಾಸ್ತಿ ಆಗುತ್ತೆ. ಇನ್ಕಮ್ ಜಾಸ್ತಿ ಆದಾಗ ಏನಾಗುತ್ತೆ, ಅವನು ಇನ್ನೂ ಹೆಚ್ಚಿನ ಸರಕುಗಳನ್ನ ಪರ್ಚೇಸ್ ಮಾಡ್ತಾನೆ. ಅಂದರೆ ಕ್ಯೂ ಇಂದ ಕ್ಯೂ ಒನ್ ಪ್ರಮಾಣದಷ್ಟು ಸರಕನ್ನು ಪರ್ಚೇಸ್ ಮಾಡ್ತಾನೆ. ಇಲ್ಲಿಂದ ಇಲ್ಲಿಗೆ ಶಿಫ್ಟ್ ಆಗುತ್ತೆ. ಇದನ್ನು D D one D one D one ರೇಖೆ ಅಂತ ಕರಿತೀವಿ. ಡಿ ಒನ್ ಡಿ ಒನ್ ರೇಖೆ ಅಂದರೆ ಬೇಡಿಕೆ ಶಿಫ್ಟ್ ಆಗಿರ್ತಕ್ಕಂಥ ಬೇಡಿಕೆ ರೇಖೆ ಇಲ್ಲಿಂದ ಇಲ್ಲಿಗೆ ಬಲಭಾಗಕ್ಕೆ. ನೋಡಿ ಇದು ಫಸ್ಟ್ ಇದ್ದದ್ದು ಈ ರೇಖೆ, ಈ ರೇಖೆ ಫಸ್ಟ್ ಇದ್ದಿದ್ದು ಈಗ ಈ ರೇಖೆ ಶಿಫ್ಟ್ ಆಗುತ್ತೆ. ಏಕೆಂದರೆ ಬೇಡಿಕೆ ಜಾಸ್ತಿ ಆಗುತ್ತಲ್ಲ, ಹಾಗಾಗಿ ಬೇಡಿಕೆ ಜಾಸ್ತಿ ಆದಾಗ ಏನಾಗುತ್ತೆ? ಶಿಫ್ಟ್ ಆಗುತ್ತೆ. ಇನ್ನು ನೆಕ್ಸ್ಟು ನೋಡೋದಾದರೆ ಬೇಡಿಕೆ ರೇಖೆ ಆದಾಯ ಕಡಿಮೆ ಆದಾಗ ಎಡಭಾಗಕ್ಕೆ ಪಲ್ಲಟಗೊಳ್ಳುತ್ತೆ. ನೆನ್ಪಿಟ್ಕೊಂಡಿರ್ಬೇಕು ನೀವು, ಆದಾಯ ಜಾಸ್ತಿ ಆದರೆ ಬಲಭಾಗಕ್ಕೆ ಪಲ್ಲಟಗೊಳ್ಳುತ್ತೆ, ಆದಾಯ ಕಡಿಮೆ ಆದರೆ ಎಡಭಾಗಕ್ಕೆ ಪಲ್ಲಟಗೊಳ್ಳುತ್ತೆ. ಇದು ನೆನ್ಪಿಟ್ಕೊಂಡಿರ್ಬೇಕು. ಇಲ್ಲಿ ನೋಡಿ, ಲೆಫ್ಟ್ ಸೈಡಿಗೆ ಲೆಫ್ಟ್ ಸೈಡಿಗೆ ಇದು ಶಿಫ್ಟ್ ಆಗಿದೆ, ಲೆಫ್ಟಿಗೆ ಶಿಫ್ಟ್ ಆಗಿದೆ. ಲೆಫ್ಟು ಇದು ರೈಟು, ನಾನು ಆಗಲೇ ಹೇಳಿದೆ ರೈಟು ಲೆಫ್ಟು. ಈಗ ಏನಾಗಿದೆ? ಲೆಫ್ಟ್ ಸೈಡಿಗೆ ಶಿಫ್ಟ್ ಆಗುತ್ತೆ. ಸೊ ಇಲ್ಲಿದ್ದಂಥ ಬೇಡಿಕೆ ರೇಖೆ ಇಲ್ಲಿಗೆ ಶಿಫ್ಟ್ ಆಗುತ್ತೆ. ಇಲ್ಲಿ ನಾವು ನೋಡೋದಾದರೆ ಬೇಡಿಕೆ ಬೆಲೆ ಅಷ್ಟೇ ಇದೆ, ಬೇಡಿಕೆ ಪ್ರಮಾಣ ಫಸ್ಟ್ ಇದ್ದದ್ದು ಇಷ್ಟಿರುತ್ತೆ, ಅಂದರೆ ಕ್ಯೂ ಪ್ರಮಾಣದಷ್ಟಿರುತ್ತೆ, ಇಲ್ಲಿ ಕ್ಯೂ ಪ್ರಮಾಣದಷ್ಟಿರುತ್ತೆ. ಅದಾದಮೇಲೆ ಏನಾಗುತ್ತೆ, ಅವನಲ್ಲಿ ಇನ್ಕಮ್ ಕಡಿಮೆ ಆಗುತ್ತೆ, ಇನ್ಕಮ್ ಕಡಿಮೆ ಆಗುತ್ತೆ. ಸೊ ಇನ್ಕಮ್ ಕಡಿಮೆ ಆದಾಗ ಅದೇ ಬೆಲೆಯಲ್ಲಿ ಬೆಲೆಯಲ್ಲಿ ಯಾವುದೇ ರೀತಿ ಬದಲಾವಣೆ ಆಗಿಲ್ಲ, ಇನ್ಕಮ್ ಕಡಿಮೆ ಆಗುತ್ತೆ. ಆವಾಗ ಏನಾಗುತ್ತೆ, ಬೇಡಿಕೆ ರೇಖೆ ಎಡಭಾಗಕ್ಕೆ ಶಿಫ್ಟ್ ಆಗುತ್ತೆ. ಅವನು ಕೊಂಡು ಸರಕುಗಳ ಕೊಂಡುಕೊಳ್ಳೋ ಪ್ರಮಾಣ ಏನಾಗುತ್ತೆ, ಕಡಿಮೆ ಆಗುತ್ತೆ. ಸೊ ಆವಾಗ ಕ್ಯೂ ಇಂದ ಕ್ಯೂ ಒನ್ಗೆ ಏನಾಗುತ್ತೆ, ಬೇಡಿಕೆ ಕಡಿಮೆ ಆಗುತ್ತೆ. ಆವಾಗ ಬೇಡಿಕೆ ರೇಖೆ ಎಡಭಾಗಕ್ಕೆ ಶಿಫ್ಟ್ ಆಗುತ್ತೆ. ಬಲಭಾಗದಿಂದ ಅಂದರೆ ಮುಂಚೆ ಇದ್ದಂತಹ ಬೇಡಿಕೆ ರೇಖೆಯಿಂದ ಏನಾಗುತ್ತೆ, ಎಡಭಾಗಕ್ಕೆ ಶಿಫ್ಟ್ ಆಗುತ್ತೆ. ಸೊ ಇದು ಬೇಡಿಕೆ ರೇಖೆಯ ನಿಯಮ ಮತ್ತು ಬೇಡಿಕೆ ರೇಖೆ ಬಿಂಬಕ ಮತ್ತು ಬೇಡಿಕೆ ರೇಖೆಗಳು ಯಾವ ರೀತಿ ಆದಾಯದೊಂದಿಗೆ ಪಲ್ಲಟಗೊಳ್ತವೆ ಅನ್ನೋದು ನಾನೊಂದು ಈ ಕಾನ್ಸೆಪ್ಟ್ ಈ ಒಂದು ವಿಡಿಯೋದಲ್ಲಿ ಹೇಳಿದ್ದೀನಿ. ನನ್ನ ವಿಡಿಯೋ ಯಾರೆಲ್ಲ ನೋಡ್ತಿರ್ತೀರ ಎಲ್ಲರೂ ಕೂಡ ನಿಮ್ಮ ಸೆಕೆಂಡ್ ಪಿ ಯು ಸಿ ಓದ್ತಾ ಇರ್ತಕ್ಕಂಥ ಅಥವಾ ಪಿ ಯು ಸಿ ಓದ್ತಾ ಇರ್ತಕ್ಕಂಥ ಸಿಸ್ಟರ್ಸ್ ಬ್ರದರ್ಸ್ ಇದ್ದರೆ ಅವ್ರಿಗೆ ಶೇರ್ ಮಾಡಿ. ಸೊ ಇದೇ ರೀತಿ ಕ್ಲಾಸ್ಗಳನ್ನ ನಾನು ಮಾಡ್ತಾ ಹೋಗ್ತಾ ಇರ್ತೀನಿ. ಸೊ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಯಾರೆಲ್ಲ ನೋಡ್ತಿದ್ರೆ ಅವರೆಲ್ಲರೂ ಕೂಡ thanks ಹೇಳ್ತಾ ಈ ವಿಡಿಯೋವನ್ನು ಮುಗಿಸ್ಲಿಕ್ಕೆ ಇಷ್ಟಪಡ್ತೀನಿ. Thank you, thank you so much.